Hello friends, welcome to our Rahasyaloka. Hassan ಜಿಲ್ಲೆಯಲ್ಲಿ ನಲವತ್ತು ದಿನದಲ್ಲಿ ಇಪ್ಪತ್ತ್ಮೂರು ಜನ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಅದು ಕೂಡ ಮೂವತ್ತರಿಂದ ಐವತ್ತು ವರ್ಷದ ಯುವಜನ. ಒಂದೇ ದಿನದಲ್ಲಿ ಆರು ಜನ ಮೃತಪಟ್ಟಿದ್ದಾರೆ. ಇವರೆಲ್ಲರೂ ಆರೋಗ್ಯವಂತರು ಎಂದು ವರದಿ ಇದೆ. ಡಾಕ್ಟರ್ ಸಿ ಎನ್ ರವೀಂದ್ರ ಅವರ ನೇತೃತ್ವದಲ್ಲಿ ಐದು ಸದಸ್ಯರ ತಜ್ಞ ಸಮಿತಿ ರಚಿಸಿದೆ. ಜೈಪುರದ I C M R ಮತ್ತು ಎ I M S ತಂಡಗಳು ಪರಿಶೀಲನೆ ನಡೆಸಿದಾಗ ಇದು ಕೋವಿಡ್ ಲಸಿಕೆಗೆ ಸಂಬಂಧವಿಲ್ಲ ಎಂಬುದಾಗಿ ಪ್ರಾಥಮಿಕ ವರದಿ ಸ್ಪಷ್ಟಪಡಿಸಿದೆ. ಸ್ನೇಹಿತರೆ, ನೀವು ಒಂದು ಸಲ ಆನ್ಯುವಲ್ ಹೆಲ್ತ್ ಚೆಕಪ್ಪನ್ನು ಎಸ್ಪೆಷಲಿ ತರ್ಟಿ ಪ್ಲಸ್ ವಯಸ್ಸಿನವರು ಮಾಡಿಸಿಕೊಳ್ಳಿ. ನಾವು ಆಹಾರ ಮತ್ತು ಜೀವನ ಶೈಲಿ ಹಾಗೂ ತಲೆಮೂಳೆ ಒತ್ತಡ ಇವುಗಳ ಬಗ್ಗೆ ಗಮನ ಹರಿಸಬೇಕು. ಸೊ ನಾವು ನಮ್ಮ ಹೆಲ್ತನ್ನು ಸರಿಯಾಗಿ ಇಟ್ಟುಕೊಂಡರೆ ಅದು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತದೆ. ಸೊ ಇದು ಫ್ರೆಂಡ್ಸ್, ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈ ಹೃದಯಾಘಾತಗಳು ಹೆಚ್ಚಾಗಲು ಕಾರಣ ಏನಿರಬಹುದು ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.